ದುಂಬು ಸಾನ ಕಟ್ಟನಗ ಏನಿಂದ ಕಣ್ಣಾರೆ ತೂತೀನಿ, ಎದುರುಡಾಡು ದಂಡೆ ಉಪ್ಪುಂಡು. ಇಂಚ ಸಾನ ಎದುರುಡಾಡು ಕುಲ್ಲೆರಡಾಡು ದಂಡೆ. ಬೊಕ ಐಕ್ ಕಿಂಜ ಗೇಟ್ ಮೀನ್ ದಾಲ ಇಜ್ಜಿ, ಒಂಜಿ ಅಡ್ಡ ದಂಡೆ ಇಂಚ, ಬೊಕ ರಡ್ಡ್ ಸೈಡ್ ಕುಲ್ಲೆರೆ. ಅವು ಕುರಿ ತಂಬಲ ಪಂಡ ಏನ ಪನ್ಪಿನ ಒಂಜಿ ವಿಷಯ. ಅವು ಇಸೆ ಮಾತ ಏರೆಲ್ಲ ಗೊತ್ತಿಜ್ಜಿ ಕುರಿ ತಂಬಲ ಪಂಡ. ಕುರಿ ಪಂಡ ಕುರಿ ನೀರು, ಓಕುಲ್ ನೀರು. ಕಾಂಡೆ ಕೋಲಾಯಿ ಬೊಕ್ಕ ಬಂಡರ ಉಲೈ ಪೋನಗ ಏರ್ಲಾ ಉಲೈ ಪೋಯೆರೆಗ್ ಇಜ್ಜಿ. ಪೂರ ಆ ಸಾಮಾನನ್ನು ಆ ದಂಡೆಡೆ ದೀವೊಡು, ದಂಡೆಡ್ ದೀವೊಡು, ಉಲೈ ಪೋಯೆರೆ ಇಜ್ಜಿ. ಬಯ್ಯದ ಪೊರ್ತುಗು ಚಲನಗೆಜ್ಜ ಕುಂಚಲ ರಡ್ಡು ಬುಡ್ದು ಬೊಕ್ಕ ಆ ಬಾಕಿತ್ತಿನ ಏನ ಸಾಮಾನು ಉಂಡಾಗನ್ನ ಅವು ಪೂರಾ ಮುಲ್ಕ ಮುಟ್ಟ ಆತ ಕುರಿ ನೀರು ಮಲ್ಪೊಡು. ಕಟರಡು ಪೂರ ಅವೇನು ಮುಲ್ಕಾದು ಆ ಕುಂಚಲ ಬೊಕ್ಕ ಚಲನಗೆಜ್ಜೆ ರಡ್ಡು ಮುಲ್ಕೆರಿಜ್ಜಿ. ಬೊಕ್ಕ ಏನ ಬೊಲ್ಲಿ ಬಂಗಾರು ಅಥವಾ ಕಂಚಿ ಬೊಕ್ಕ ಒಂದು ತಾಮ್ರ ಬೊಕ್ಕ ಎಲಿಮಿನಿ ರಡ್ಡು ದೈವ ನಿಷೇಧ. ಸ್ಟೀಲ್ ಮಣ್ಣದ ಮುಗಯ ಅಂಡಾವು, ಸ್ಟೀಲ್ದ ಮುಗಡು ಮತ್ತು ದೀಪ ಸ್ವಲ್ಪ ಮಾತ್ರ ಕಡಿಮೆ. ಆ ಈತೆನ್ನ ಪೂರ ಮುಲ್ಕದು ಅವೇನು ಕೂಡ ಎಡ್ಡೆ ನೀರು ದೇಕದು ಉಳೈ ಪಸಂಬೋದು ಶುದ್ಧ ತಂಬಿಲ. ಆ ತಂಬಿಲ ಉಣ ಸಾಯಿ ಬಕ್ಕ ಆ ತಂಬಿಲ ಶುದ್ಧ ತಂಬಿಲ ಏರೇರು ಮತ್ತು ಬೋದೆರ ಆಗಲೇ ಬತ್ತದ ಶುದ್ಧ ತಂಬಿಲ ಅದು ಉಣಸಾದು ಏರಿಯರ್ನಗಲೆ ಬರೆಸೋದು ಪೂರ ಕೈ ಮುಗಿದು ಪೋಯರು. ಅದಕ್ಕೆ ಕೋಲದ ಸಾಧಾರಣ ಮಟ್ಟದ ಒಂಜಿ ಕಟ್ಲೆ ಮುಗಿದು.